ಇವಾಗೆಲ್ಲ ಡಯಟ್ ಡಯಟ್ ಅಂತೇಳಿ ಅನ್ನ ತಿನ್ನಬಾರ್ದು ಹಾಗೆ ಹೀಗೆ ಅಂದ್ಕೊಂಡು ಕೆಲವರು ಊಟ ಮಾಡೋದನ್ನು ಕೂಡ ಕಡಿಮೆ ಮಾಡಿದ್ದಾರೆ. ಊಟ ಬಿಟ್ಟು ಡಯಟ್ ಮಾಡೋಕ್ಕೆಲ್ಲ ಹೋಗಬೇಡಿ ಮಾರ್ರೆ, ಅದು ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಅಲ್ಲ. ನೀವೆಂತಾದರೂ ಅನ್ನ ಗಿನ್ನ ಊಟ ಮಾಡಲ್ಲ ಅಂತಂದರೆ ಈ ರೀತಿಯಾಗಿ ಸಲಾಡು ಆದರೂ ಮಾಡ್ಕೊಂಡು ತಿನ್ನಿ, ಭಾರಿ ರುಚಿನೂ ಇರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗಾದರೆ ಈ ಸಲಾಡನ್ನು ಹೆಂಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ಈಗ. ನೋಡಿ, ಈಗ ನಾನು ನೆಲಗಡಲೆನ ತಗೊಂಡಿದ್ದೀನಿ. ಇದು ಹಸಿ ನೆಲಗಡಲೆ. ಒಣಗಿದ ನೆಲಗಡಲೆ ಆದರೂ ಬಿಡಿಸ್ಬೋದು ಮಾರ್ರೆ, ಆದರೆ ಈ ಹಸಿ ನೆಲಗಡಲೆ ಇದೆಯಲ್ಲ, ಇದನ್ನು ಬಿಡಿಸೋದು ಭಾಳ ರಾಮಾಯಣ ಮಾರ್ರೆ. ಅದಕ್ಕೆ ನಾನೊಂದು ಅಲ್ಲೇ ಉಪಾಯ ಮಾಡಿದೆ. ಎಂತ ಗೊತ್ತಾ, ಈ ಹಸಿ ನೆಲಗಡಲೆ ತಗೊಳ್ಳೋದು, ನೆಲಕ್ಕೊಂದ್ಸಲ ಕುಕ್ಬಿಟ್ಟು ಆಮೇಲೆ ಹಿಂಗೆ ಒಡ್ಕೊಳ್ಳೋದು. ಇದು ಭಾರಿ ಸುಲಭದ ಐಡಿಯಾ ಅಲ್ಲ ಮಾರ್ರೆ, ಬೇಗ ಬಿಡ್ಸೋಕ್ಕಾದರೂ ಆಯಿತು. ಹೀಗೆ ಬಿಡಿಸೋಷ್ಟೊತ್ತಿಗೆ ಸುಮಾರು ಹೊತ್ತಾಯಿತು, ಆದರೂ ಪರವಾಗಿಲ್ಲ ಅಂದ್ಕೊಂಡು ಈ ರೀತಿಯಾಗಿ ಎಲ್ಲದನ್ನು ಬಿಡಿಸ್ಕೊಂಡೆ. ಇಲ್ಲಾಂದರೆ ನೀವು ಬೇಯಿಸ್ಬಿಟ್ಟಾದರೂ ಈ ರೀತಿಯಾಗಿ ಆಮೇಲೆ ಸಿಪ್ಪೆ ತೆಗೆಯೋದಾದರೂ ತೆಗಿಬೋದು, ಅಡ್ಡಿ ಏನಿಲ್ಲ. ಒಟ್ರಾಶಿ ಇದನ್ನು ಬೇಯಿಸ್ಕೊಂಡ್ರೆ ಆಯ್ತು ಅಷ್ಟೇ. ಅದಕ್ಕೋಸ್ಕರ ನಾನು ಎಲ್ಲ ತೆಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ನೋಡಿ, ಕಸನೇ ಜಾಸ್ತಿ ಆಯಿತು, ಈ ಕಾಳಿಗಿಂತ ಜಾಸ್ತಿ ಕಸನೇ ಆಯಿತು. ಇನ್ನೊಂದು ಸ್ವಲ್ಪ ಇತ್ತ, ಅದು ಹಾಳಾಗಿತ್ತು, ಹಾಗಾಗಿ ನಾನು ತೆಗಿಯೋಕ್ಕೆ ಹೋಗಲ್ಲ. ಒಂದು ಎರಡು ಮೂರು ಹಿಡಿಯಾಗಷ್ಟು ನೆಲಗಡಲೆ ಸಿಕ್ತು ನೋಡಿ. ಈ ನೆಲಗಡಲೆಗೆ ಈಗ ನಾನು ಸ್ವಲ್ಪ ನೀರು ಹಾಕಿ ಜೊತೆಗೆ ಚೂರು ಉಪ್ಪು ಹಾಕಿ ಒಂದು ಐದು ನಿಮಿಷ ಬಿಟ್ಬಿಟ್ಟು ಆಮೇಲೆ ತೊಳೆದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಇದನ್ನು ಬೇಯೋಕ್ಕಿಡೋಣ ಅಂತ ಅಂದಾಜು ಮಾಡಿದೆ. ನೋಡಿ, ಇವಾಗ ಒಂದು ಐದು ನಿಮಿಷ ಬಿಟ್ಟಾದಮೇಲೆ ಇದನ್ನೆಲ್ಲ ತೊಳ್ಕೊಂಡೆ ನಾನು ಎರಡು ಸಲ. ಆಮೇಲೆ ಈಗ ಇದನ್ನು ಬೇಯಿಸ್ಕೋಬೇಕು. ಅದಕ್ಕೋಸ್ಕರ ನಾನು ಇದನ್ನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಕುಕ್ಕರ್ಗೆ ಪೂರ್ತಿಯಾಗಿ ನೆಲಗಡಲೆ ಬಿಡಿಸಿರೋದನ್ನೆಲ್ಲ ಹಾಕ್ಕೊಂಬಿಟ್ಟು ಆಮೇಲೆ ನೆಲಗಡಲೆ ಮುಳುಗುವಷ್ಟೇ ನೀರನ್ನು ಹಾಕ್ಕೊಂಬಿಡ್ಬೇಕು. ಆಮೇಲೆ ಇದನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಅಂದರೆ ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಉಪ್ಪೆಲ್ಲ ಹಾಕ್ಬಿಟ್ಟು ಆಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ವಿಷಿಲಾದರೂ ಬೇಯಿಸ್ಕೋಬೇಕು. ಅದಕ್ಕಿಂತ ಕಡಿಮೆ ಬೇಯಿಸಿದರೆ ಚೆನ್ನಾಗಿ ಆಗೋದಿಲ್ಲ, ಕ್ಲೀನಾಗಿ ಬೆಂದಿರೋದಿಲ್ಲ. ಮೂರು ವಿಷಿಲ್ ಬೇಯಿಸ್ಕೊಂಬಿಡ್ತೀನಿ. ನೋಡಿ, ಇವಾಗ ನೆಲಗಡಲೆ ತುಂಬ ಚೆನ್ನಾಗಿ ಬೆಂದಿದೆ. ನಾನೀಗ ಮೂರು ವಿಷಿಲ್ ಹಾಕಿ ಕೂಗಿಸಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಬೆಂದಿರಬೇಕು. ಇಷ್ಟು ಬೆಂದರೆ ಸಾಕು. ಆಮೇಲೆ ಈ ಸಲಾಡ್ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ನಾನು ಒಂದು ಟೊಮೆಟೊನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಕ್ಯಾರೆಟು ಅರ್ಧ ತುರಿದಿಟ್ಕೊಂಡಿದ್ದೀನಿ. ಇದು ಅರ್ಧ ನಿಂಬೆಹಣ್ಣು ಬೇಕಾಗುತ್ತೆ. ನಂತರ ಒಂದು ದಪ್ಪ ಸೈಜಿನ ಈರುಳ್ಳಿನೂ ಕೂಡ ಸಣ್ಣಕ್ಕೆ ಹೆಚ್ಚಿಕೊಂಡಿದ್ದೀನಿ. ಸೌತೆಕಾಯಿನೂ ಕೂಡ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಮೊದಲಿಗೆ ಪಾತ್ರೆ ತೊಗೊಂಬಿಟ್ಟು ಅದಕ್ಕೆ ಕ್ಯಾರೆಟು ಜೊತೆಗೆ ಈರುಳ್ಳಿ ಹಾಗೆಯೇ ಸೌತೆಕಾಯಿನೂ ಕೂಡ ಹಾಕ್ಕೊಳ್ತಿದ್ದೀನಿ. ಮತ್ತು ಇದಕ್ಕೆ ಟೊಮೆಟೊನೂ ಕೂಡ ಸೇರಿಸ್ಕೋಬೇಕು. ಇದೆಲ್ಲ ಹಾಕಿ ಅದ್ರ ಮೇಲೆ ಬೇಯಿಸಿರುವಂತಹ ನೆಲಗಡಲೆನೂ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಾನೀಗ ಪೂರ್ತಿ ನೆಲಗಡಲೆನ ಹಾಕ್ಕೊಂಡ್ಬಿಟ್ಟಿದ್ದೀನಿ. ನಂತರ ಇದಕ್ಕೆ ಒಂದು ಕಾಲು ಚಮಚ ಆಗೋಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ಮೊದಲು ಉಪ್ಪು ಹಾಕಿತ್ತಲ್ಲ, ಅದಕ್ಕೆ ಜಾಸ್ತಿ ಹಾಕೋದು ಬೇಡ, ನೋಡ್ಕೊಂಡು ಹಾಕಿದರೆ ಆಯಿತು. ಇವಾಗ ನಿಂಬೆಹಣ್ಣನ್ನು ಹಾಕೋಬೇಕು. ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಂಡ್ರೆ ಸಾಕು ಇಷ್ಟು ಕ್ವಾಂಟಿಟಿಗೆ, ಜಾಸ್ತಿ ಅಂತ ಹಾಕೋದು ಬೇಡ. ಇವಾಗ ಇದಕ್ಕೆ ಸ್ವಲ್ಪ ಖಾರ ಬೇಕಲ್ವ, ಅದಕ್ಕೊಂದು ಒಂದರಿಂದ ಒಂದೂವರೆ ಚಮಚ ಆಗುವಷ್ಟು ಖಾರ ಪುಡಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕಾದರೆ ಚಾಟ್ ಮಸಾಲ ಎಲ್ಲ ಹಾಕೋಬೋದು, ಅಡ್ಡಿ ಏನಿಲ್ಲ. ಆದರೆ ನಾನು ತುಂಬ ಸಿಂಪಲ್ಲಾಗಿ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಷ್ಟು ಮಾಡಿದರೆ ರುಚಿ ರುಚಿಯಾದ ಆರೋಗ್ಯಯುತವಾದ ಸಲಾಡ್ ರೆಡಿ ಆಯ್ತು ನೋಡಿ. ಈ ರೀತಿಯಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಡಯಟ್ ಅಂತ ಫಾಲೋ ಮಾಡೋರಿಗೆ ಈ ರೀತಿಯಾಗಿ ಎಣ್ಣೆ ಗಿಣ್ಣೆ ಹಾಕದೆ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹೊಟ್ಟೆ ತುಂಬಾ ತಿನ್ಬೋದು, ಏನು ಅಡ್ಡಿ ಇಲ್ಲ. ನೋಡಿ ಎಷ್ಟು ಸುಲಭದ ಡಯಟ್ ಫುಡ್ಡು ರೆಡಿ ಆಯ್ತಲ್ವಾ. ಡಯಟ್ಗೋಸ್ಕರನೇ ಈ ಥರ ತಿನ್ನಬೇಕಂತಿಲ್ಲ, ಮಕ್ಕಳಿಗೆ ಶಾಲೆ ಬಿಟ್ಟು ಬಂದಾಗ ಈ ರೀತಿಯಾದ ತಿಂಡಿ ಮಾಡಿಕೊಡ್ಬೋದು, ನಾವು ತಿನ್ಕೋಬೋದು. ಹಾಗಾದರೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಲ್ಲ ಮರ್ರೆ, ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯಿತಾ. ಹೋಗಿ ಬರಲಾ, ನಮಸ್ಕಾರ.